ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನ್ ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬಬ್ಲುನ 2 ಗಂಟೆ ಆಗಿದೆ ಟೈಮಿಂಗ್ಸು, ಕರ್ಕೊಂಡು ಹೋಗಕ್ ಬಂದಿದೀವಿ ಸ್ಕೂಲಿಗೆ.
ಏನು?
ಯಾಕಂದ್ರೆ ಅರಮನೆ ಹತ್ರ ಹೋಗ್ತಾ ಇದೀವಿ ಆನೆಗಳನ್ನ ನೋಡ್ಲಿಕ್ಕೆ ಅಂತ.
ಅಲ್ಲ ಇಟ್ಕೊಂಡು
ಮಧ್ಯಾಹ್ನ ಟೈಮಲ್ಲಿ ಆನೆಗಳಿಗೆಲ್ಲ ಸ್ನಾನ ಎಲ್ಲ ಮಾಡಿಸ್ತಾ ಇರ್ತಾರೆ, ಅದಕ್ಕೆ ಫೀಡಿಂಗ್ ಎಲ್ಲ ಮಾಡಿಸ್ತಾ ಇರ್ತಾರಲ್ವಾ, ಊಟ ಎಲ್ಲ ಕೊಡ್ತಾ ಇರ್ತಾರೆ. ಅದಕ್ಕೆ ಏನೆಲ್ಲ ಊಟ ಕೊಡ್ತಾರೆ, ಅದಕ್ಕೆ ಯಾವ ತರ ನೋಡ್ಕೊಂತಾರೆ, ಎಷ್ಟು ಟೈಮ್ ಊಟ ಕೊಡ್ತಾರೆ, ಮತ್ತೆ ಯಾವಾಗೆಲ್ಲ ಸ್ನಾನ ಮಾಡಿಸ್ತಾರೆ ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ.
ಬಾ, ಆನೆ ನೋಡಕ್ ಕರ್ಕೊಂಡು ಹೋಗ್ತೀನಿ. ಆನೆ ನೋಡಕ್ ಹೋಗೋಣ ಬಾ ಒಳಗಡೆ. ಬಾ.
ನಿಮ್ಮನ್ ಕೂಡ ಅರಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ ದಸರಾ ಆನೆಗಳನ್ನ ನೋಡ್ಲಿಕ್ಕೆ ಅಂತ. ಅದು ಅಲ್ದನೆ ಈ ಸರಿ ಸಣ್ಣದ ಆನೆ ಬಂದಿದೆ, ಹೇಮಾವತಿ ಆನೆ ಅಂತ, ಚಿಕ್ಕದಿದೆ.
ಬ್ಯಾಲೆನ್ಸ್ ಮಾಡ್ಬೇಕು, ನೀನ್ ಸುಮ್ನೆ ನಡಿಬಾರ್ದು, ಈ ತರ ಬ್ಯಾಲೆನ್ಸ್ ಮಾಡಿದ್ರೆ ನಡಿಬೋದು. ನಡಿ ಬೇಗ
ಮೊದಲನೇ ದಸರಾ ಅದಕ್ಕೆ, ಅದನ್ನ ಕೂಡ ನೋಡ್ಕೊಂಡ್ ಬರೋಣ ಅಂತ ಹೊರಟಿದೀವಿ. ಬನ್ನಿ ಹೋಗೋಣ.
ಬಾ, ಅರಮನೆ ಹತ್ರ ಹೋಗ್ತಾ ಇದೀವಿ ಆನೆ ನೋಡಕ್ಕೆ. ಬರಲ್ವಾ?
ಶರ್ಟ್ ಹಾಕಿರ್ಲಿಲ್ಲ.
ಹಾಕಿದೀನಿ.
ಹೂ ಬಿಟ್ಬಿಟ್ವಲ್ಲೋ.
ಚೆನ್ನಾಗ್ ಕಾಣಿಸ್ತಿತ್ತಲ್ವಾ? ಎಷ್ಟ್ ಚೆನ್ನಾಗ್ ಗಾರ್ಡನಿಂಗ್ ಎಲ್ಲ ಮಾಡಿದ್ದಾರೆ ನಮ್ ಚೋಟು ಮತ್ತೆ ಬಬ್ಲು ಸ್ಕೂಲಲ್ಲಿ. ಲೈನ್ಗಳೆಲ್ಲ ಎಷ್ಟು ಚೆನ್ನಾಗ್ ಹಾಕಿದ್ದಾರೆ ಮೈಸೂರು ರೋಡಲ್ಲಿ ಅಂತ ಅಂದ್ರೆ ಇವಾಗ, ಯಾಕಂದ್ರೆ ದ್ರೌಪದಿ ಮೇಡಮ್ ಬಂದಿದ್ರಲ್ಲ, ದ್ರೌಪದಿ ಮುರ್ಮು ಅವರು ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಅದಕ್ಕೋಸ್ಕರ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂದ್ರೆ ಲೈನ್ಸ್ ಎಲ್ಲ. ಡೈಲಿ ಈ ತರನೇ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ. ನಮ್ಮ ಮೈಸೂರು ಯಾವಾಗ ಕ್ಲೀನ್ ಸಿಟಿನೇ ಆಗಿರುತ್ತೆ, ಆದ್ರೂ ಒಂದ್ ಸ್ವಲ್ಪ ಇನ್ನ ಡಿಸಿಪ್ಲಿನ್ ಇನ್ನ ನೀಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಇವಾಗ.
ಇವಾಗಾಗ್ಲೇ ದಸರಾ ಪ್ರೋಗ್ರಾಮ್ ಲಿಸ್ಟ್ ಎಲ್ಲ ಬಿಡುಗಡೆ ಮಾಡ್ತಾ ಇದ್ದಾರೆ. ಯುವ ಸಂಭ್ರಮ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೆಪ್ಟೆಂಬರ್ 10 ಇಂದ ಸೆಪ್ಟೆಂಬರ್ 17 ವರೆಗೂ ಇರುತ್ತೆ. ಇಲ್ಲೇ ಮೈಸೂರು ಯೂನಿವರ್ಸಿಟಿ ಬಯಲು ರಂಗಮಂದಿರ ಇದೆಯಲ್ಲ, ಅಲ್ಲಿ ಆಗುತ್ತೆ. ಮತ್ತೆ ಯಾರೆಲ್ಲ ಬರ್ತಿದ್ದಾರೆ ಅಂತಾರೆ, ಯುವರಾಜ್ ಕುಮಾರ್ ಅವ್ರು ಬರ್ತಿದ್ದಾರೆ, ಅಮೃತ ಅಯ್ಯರ್ ಅವ್ರು ಬರ್ತಿದ್ದಾರೆ. ಯಾರು ಕೂಡ ಮಿಸ್ ಮಾಡ್ಕೊಂಬೇಡಿ. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಎಂಜಾಯ್ ಮಾಡ್ತಾರೆ ಮಕ್ಳೆಲ್ಲ ಕರ್ಕೊಂಡು ಹೋದ್ರೆ. ನೀವು ಕೂಡ ಹೋಗಿ ಎಂಜಾಯ್ ಮಾಡಿ. ನಮ್ಮನೆ ಹತ್ರದಿಂದ ಹತ್ರನೇ ಆಗುತ್ತೆ ಅರಮನೆ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಪ್ರತಿಯೊಂದು ಸರಸ್ವತಿಪುರಮಿಗೆ ಹತ್ರನೇ ಆಗಿರುತ್ತೆ. ನಾವು ಬಂದ್ವಿ, ಒಂದ್ 5 to 10 minutes ಅಷ್ಟೇ ಆಯ್ತು. ಪಾಪು ಅಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದ, ಯಾಕಂದ್ರೆ ತುಂಬಾ ಆನೆಗಳನ್ನ ಒಟ್ಟಿಗೆ ನಾವು ರೋಡಲ್ಲಿ ನೋಡೋದು ಒಂಥರ, ಇಲ್ಲಿ ಅಂದ್ರೆ ಸ್ನಾನ ಮಾಡಿಸ್ತಾ ಇರ್ತಾರೆ, ಅದಕ್ಕೆ ಊಟ ಎಲ್ಲ ತಿನ್ನಿಸ್ತಿರ್ತಾರೆ, ಅದೆಲ್ಲ ನೋಡಕ್ಕೆ ತುಂಬಾನೇ ಖುಷಿಯಾಗಿರುತ್ತೆ. ನಾವು ಹೋದ್ ವರ್ಷ ಅಂತೂ ಒಂದ್ 2-3 ಸರಿ ಬಂದ್ಬಿಟ್ಟಿದ್ವಿ ನಮ್ ಫ್ರೆಂಡ್ಸ್ ಜೊತೆ, ಫ್ಯಾಮಿಲೀಸ್ ಜೊತೆ.
ಇಲ್ಲೂ ಆನೆಗಳೆಲ್ಲ ಇರ್ತಿತ್ತು ಅವಾಗ, ಎರಡು ಆನೆ, ಅರಮನೆ ಆನೆ.
ಓಡಾಡೋದೆಲ್ಲ ಇದೇ ಗೇಟ್.
ಈ ಗೇಟ್ ಜಯ ಮಾರ್ತಾಂಡ, ಇದು ಜಯ ಮಾರ್ತಾಂಡನಾ?
ನಂಗೂ ಕೂಡ ಗೊತ್ತಿಲ್ಲ ಯಾವ ಗೇಟು ಕರೆಕ್ಟ್ ಆಗಿ ಅಂತ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಯಾವ್ದೋ ಒಂದ್ 2 ಹೆಸರು ಹೇಳಿದ್ರು, ಅದೆರಡ್ರಲ್ಲಿ ಯಾವ್ದೋ ಒಂದ್ ಇರ್ಬೇಕು, ಗೊತ್ತಿಲ್ಲ ಅಷ್ಟು ಪರ್ಫೆಕ್ಟ್ ಆಗಿ ಗೊತ್ತಿಲ್ಲ ನಮ್ಗೂನು ಕೂಡ ಅಂತ ಹೇಳ್ತಾ ಇದ್ರು.
ಆನೆಯ ಮೇಲೆ ಅಂಬಾರಿ ಕಂಡೆ.
ಈ ಗೇಟಲ್ಲೇ ತಾನೇ ನಮ್ಗೆ ಎಕ್ಸಿಟು? ಅಲ್ಲ, ಆನೆಗಳೆಲ್ಲ ಬರೋದಿಲ್ಲ ತಾನೇ ಅಲ್ಲಿ?
ಗಾಡೀಲಿ ಬರುವಾಗ ತುಂಬಾನೇ ಎಕ್ಸೈಟ್ ಆಗಿದ್ದ. ಆದ್ರೆ ಇಲ್ಲಿ ಬಂತಿದ್ದಂಗೆ ಎಲ್ಲಾ ಆನೆಗಳನ್ನ ನೋಡಿ ಅವನಿಗೆ ಒಂದ್ ಸ್ವಲ್ಪ ಭಯ ಸ್ಟಾರ್ಟ್ ಆಯ್ತು. ಅವ್ರಪ್ಪಂಗೆ ಎತ್ಕೋ ಎತ್ಕೋ ಅಂತ ಹೇಳ್ತಾ ಇದ್ದ. ಈ ಆನೆ ಬಂದ್ಬಿಟ್ಟು ಕಂಜನ್ ಆನೆ. ನಮ್ ಪಾಪು ಫಸ್ಟ್ ಟೈಮ್ ಕೂಡ ಇದ್ರ ಜೊತೆ ಹೋಗ್ಬಿಟ್ಟು ಅರಣ್ಯ ಭವನದಲ್ಲಿ ಫೋಟೋ ಕೂಡ ತಗೊಂಡ್ಬಂದಿದ್ದ. ಅರಮನೆಗೆ ಎಂಟ್ರಿ ಆಗ್ತಿತ್ತಲ್ಲ ಅವತ್ತು ಫಸ್ಟ್ ಡೇ. ಎಷ್ಟು ಚೆನ್ನಾಗಿದ್ದಾನೆ ಅಂತ ಅಂದ್ರೆ ತುಂಬಾನೇ ಚೆನ್ನಾಗಿದ್ದಾನೆ, ಮತ್ತೆ ತುಂಬಾ ಆಕ್ಟಿವ್ ಆಗಿದ್ದಾನೆ ಕಂಜನ್ನು. ಯಾವಾಗ್ಲೂ ಕೂಡ ಸೊಂಡ್ಲೆಲ್ಲ ಆಡಿಸ್ತಿರ್ತಾನೆ, ಸೊಂಡ್ಲೆಲ್ಲ.
ಮಾಡ್ಕೊಂತೀನಿ ಅದು.
ಆ ಕಡೆ ತಗೊಂಡ ಇಲ್ಲ, ಅಲ್ಲಿ ಜನಗಳು ಪಬ್ಲಿಕ್ ಇದು ಮಾಡ್ತಾರೆ, ಅವ್ರನ್ನ ಬಿಡ್ತಿದ್ದಾರೆ.
ಮೊದಲನೇದು ಕಂಜನು, ನೆನ್ಪಿಟ್ಕೋ. ಹಸಿ ಹುಲ್ಲೆಲ್ಲ ತಿನ್ನಿಸ್ತಾವ್ರಲ್ಲ, ಅದಕ್ಕೆ ಎಲ್ಲ ಕೊಟ್ಟು ಅದ್ರ ಒಳಗಡೆ ಹೋದ್ರೆ ನಮಗೆ ಗೊತ್ತಾಗುತ್ತೆ.
ಪಾಪ ಇವ್ರು ಭಾರಿ ಶ್ರಮ.
ಶ್ರಮ ಪಡ್ತಾರೆ. ಅದ್ರ ಹೆಸ್ರೇನು ಕೇಳು. ಇದು ಕಂಜನ್ ಅಂತ. ಬಬ್ಲನ್ನ ಫೋಟೋ ತೆಗ್ಸ್ಕೊಂಡಿದ್ದು ಇದ್ರ ಹತ್ರ.
ಅಣ್ಣಾಜಿ.
ಇದು ಕಂಜನ್.
ಹೆಸರು? ಪ್ರಶಾಂತ್.
ಪ್ರಶಾಂತ.
ಪ್ರಶಾಂತ್ ಕಂಜನ್.
ಹಾ, ಇವನ್ ಕಂಜನ್ನು.
ಫ್ಯಾಮಿಲಿ ಫುಲ್ ಬಂದ್ಬಿಡ್ತಾರಲ್ವಾ?
ಅದಕ್ಕೆ ಹುಲ್ಲಿಗೆ ಹುಲ್ಲನ್ನ, ಒಣ ಹುಲ್ಲನ್ನ ಸುತ್ತಬಿಟ್ಟು ಅದ್ರೊಳಗಡೆ ಏನ್ ಹಾಕಿದಾರೆ ಚಿನ್ನೋದು, ಭತ್ತ ಹಾಕ್ಬಿಟ್ಟು ಕೊಡ್ತಾ ಇದ್ದಾರೆ, ಊಟ ಕೊಡ್ತಾ ಇದ್ದಾರೆ ಇವಾಗ ಒಂದ್ ಸ್ವಲ್ಪ. ಅವನು ಪ್ರಶಾಂತ ಅಂತೆ, ಅವನಿಗೂ ಕೂಡ ಹಸಿ ಹುಲ್ಲಲ್ಲಿ ಊಟ ಕೊಡ್ತಾ ಇದ್ದಾರೆ. ಹೋದ ವರ್ಷನೂ ಕೂಡ ಬಂದಿದ್ವಿ, ಇವಾಗಲೂ ಕೂಡ ಬಂದಿದ್ದೀವಿ. ತುಂಬಾನೇ ಖುಷಿ ಅನಿಸುತ್ತೆ ನಮ್ಮ ಮೈಸೂರಲ್ಲಿ ನಾವಿರೋದ್ರಿಂದ ಯಾವಾಗಲೂ ಬಂದು ನೋಡ್ಬೋದು. ನೀವು ಬೆಳಗಿನ ಟೈಮ್ 7:30ಗೆಲ್ಲ ಬಂತ ಅಂದರೆ ಹೊರಗಡೆ ವಾಕಿಂಗ್ ಬರ್ತವೆ, ಅವಾಗ ಕೂಡ ನೋಡ್ಬೋದು. ಸಂಜೆ ಈವ್ನಿಂಗ್ ಬರೋಕ್ಕಾದವರು 5 to 5:30 ಟೈಮಲ್ಲೆಲ್ಲ ಬಂದರೆ ಈವ್ನಿಂಗ್ ಕೂಡ ವಾಕ್ ಬರುತ್ತೆ. ಇವಾಗ 2 14 ಆನೆಗಳು ಬಂದಿದ್ದಾವೆ, ನೋಡ್ಬೋದು ನೀವು ಎಲ್ಲ ಆನೆಗಳನ್ನು. ಕೇಳ್ಚಿನು ಬರೋದಂತ.
ಇದ್ರ ಹೆಸರೇನು ಅಣ್ಣ?
ಅದು ಚಿಕ್ಕದು ಕಾವೇರಿ.
ಕಾವೇರಿ. ಓಕೆ.
ಕೊಡೋಕ್ಕಾಗಲ್ಲ ಅಷ್ಟೇ. ನಾನೇನು ಹತ್ರ ಹೋಗ್ತಿಲ್ಲ ಇರ.
43.
ಎಲ್ಲರಿಗಿಂತ ಸೀನಿಯರ್ ಅಭಿಮಾನಿನೇ ಈಗ.
ಅವನೇ ರಿಟೈರ್ಡ್.
ನಿಮ್ದು ದುಬಾರೇನಾ? ನಾವು ಅಕ್ಕಪಕ್ಕದೂರೇ.
ಸಂತೆ ಮತ್ತೆ ಅಲ್ಲಿಂದ ಸಂಬಳ ಅಲ್ಲೇ ಬ್ಯಾಂಕಲ್ಲಿ ಸೇರ್ಕೊಂಡು.
ಮಾತೆಲ್ಲ ಅರ್ಥ ಆಗುತ್ತೆ ಅಲ್ವಾ? ಅದು ಪೋಟಿ ಪೋಟಿ ಮಾಡಿರೋದು, ಆನೆ ಪೋಟಿ ಮಾಡಿರೋದು. ಈಚಿ ಹತ್ರ ಹೋಗ್ಬಾರ್ದು, ಕೈ ಹಿಡ್ಕೊಂಡು. ಖುಷಿ ಆಯ್ತಾ ಪಾಪು ಇವತ್ತು ಕರ್ಕೊಂಬಂದಿದ್ದು ಆನೆ ನೋಡಕ್ಕೆ? ಒಳಗಡೆ ಬಂದಿರಲಿಲ್ಲ ಅಲ್ಲ ಪಾಪು ನಾವು? ಹಾ, ಹತ್ರ ಹೋಗ್ಬಾರ್ದು, ದೂರ ಇರಬೇಕು. ಓಕೆ. ಇದು ಮಾತ್ರ ಇಲ್ಲಿ ಏನು ಕಟ್ಸಿಲ್ಲ ಅಲ್ಲ, ಅಲ್ಲಿ ಇವಾಗ ಮಾಡಿದ್ದಾರೆ. ಹೋದ ವರ್ಷ ಕೂಡ ಅಲ್ಲಿ ಇರಲಿಲ್ಲ, ಇಲ್ಲಿ ಇವಾಗ. ಏನು ಹೆಸರು ಕೇಳಿದ್ರದು?
ಸಾಹೇಬ್ರೆ, ಇದ್ರ ಹೆಸರು?
ಸುಗ್ರೀವ.
ಇದು ಶ್ರೀಕಂಠನಾ? ಇದೇ ಹೊಸ ಆನೆ.
ಇದು ಶ್ರೀಕಂಠನಾ? ಎಷ್ಟು ಟೈಮ್ ಊಟ ಕೊಡ್ತೀರಾ ಅದಕ್ಕೆ? ಎನಿ ಟೈಮ್, ಎರಡು ಟೈಮ್, ಬೆಳಗ್ಗೆ ಸಂಜೆ. ಇನ್ನು ಹುಲ್ಲೆಲ್ಲ
ಮಧ್ಯದಲ್ಲಿ ಕೊಡ್ತಾರೆ.
ಮಧ್ಯದಲ್ಲಿ ಕೊಡ್ತಾರೆ.
ನಾವೀಗ ಅಲ್ಲಿ ಆನೆ ಹತ್ರ ಇದ್ದೀನಿ. ಹಾಂ.
ಅಲ್ಲ ನೋಡಲ್ಲಿ ಹೆಂಗ ಆಟ ಆಡ್ತೈತೆ ಅದು. ಹೇಗೆ ಆಟ ಆಡ್ತೈತೆ ಪಾಪು? ಖುಷಿನಾ?
ಮಧ್ಯದಲ್ಲ.
ಸ್ನಾನಕ್ಕೆ ಯಾವ ಹೋಗೋದು?
ಎಷ್ಟು ಕಾಯಿ ಕೊಡ್ತೀರಾ ಒಂದಿನಕ್ಕೆ? ಎರಡಾ? ನಾಲ್ಕು. ಬೆಳಿಗ್ಗೆ ಎರಡು, ಸಂಜೆ ಎರಡು. ಬೆಲ್ಲನೂ ಕೊಡ್ತೀರಾ?
ಅದು ವಾದರೆ ನಂಗಾನೆ ತಿನ್ಸಿಕೊತ್ನಿ ಆ ಹುಲ್ಲುನೆಲ್ಲ.
ತೆಂಗಿನಕಾಯಿ ಎಲ್ಲ ಕೊಡ್ತಾ ಇದ್ದಾರೆ ಇವಾಗ.
ಇಲ್ಲಿ ನಿಮಗೆ ಕೊಟ್ಟೆ ಈಗ ನೀ ಎತ್ಕೊಂಡು ಬರ್ತದೆ. ಇಲ್ಲಿ ಬರೋದು.
ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ ಇವಾಗ ಇಲ್ಲಿ ಆನೆಗಳೆಲ್ಲ. ಸ್ನಾನ ಮುಗೀತು ಇದ್ರದ್ದು. ಇನ್ನು ನೆಕ್ಸ್ಟ್ ಆನೆ ಯಾವ್ದಿರುತ್ತೆ ಅದನ್ನು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಮಾವುತ್ರಿಗೆ, ಮಾವುತ್ರ ಫ್ಯಾಮಿಲಿಗಳಿಗೆ ಎಲ್ರಿಗೂ ಊಟನ ಬಡಿಸ್ತಾರೆ. ಮತ್ತು ಯಾರಾದರೂ ವಹಿಸ್ಕೊತಾರೆ, ಯಾವಾಗಾದರೂ ಕೊಡಿಸ್ಬೇಕು ಅಂತ ಇರ್ತಾರಲ್ಲ ಅವರೆಲ್ಲ ಇಲ್ಲಿ ಊಟಗಳನ್ನ ಅರೇಂಜ್ ಮಾಡಿರ್ತಾರೆ. ಪ್ರತಿದಿನ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವಾಗಾದರೂ ಒನ್ ಒನ್ ಟೈಮ್. ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ ಇಲ್ಲಿ ಆನೆಗಳಿಗೆ ಅಷ್ಟು ಟ್ರೈನ್ ಮಾಡಿರ್ತಾರಲ್ಲ, ನಿಜವಾಗ್ಲೂ ಮಾವತ್ರಾಗಿರ್ಬೋದು, ಆ ಕಾವಾಡಿಗಳಿಗಾಗಿರ್ಬೋದು, ತುಂಬಾ ಪೇಷನ್ಸ್ ಬೇಕು. ಅದನ್ನು ನಮ್ಮ ಇಷ್ಟು ಕೋಟ್ಯಾಂತರ ಜನಗಳ ಮಧ್ಯೆ ಓಡಾಡೋಕ್ಕೆ ಕರ್ಕೊಂಬಂದಿರ್ತಾರೆ, ಅಷ್ಟು ಟ್ರೈನ್ ಮಾಡಿರ್ತಾರಲ್ವ, ನಿಜವಾಗ್ಲೂ ಗ್ರೇಟ್. ಇನ್ನು ಇವಾಗ ಸ್ನಾನ ಇಲ್ಲ ಅಡಿ, ನಿಜವಾಗ್ಲೂ ರಾಜವೈಭೋಗನೇ ಅಂತಾನೆ ಹೇಳ್ಬೋದು ಇವಕ್ಕೆಲ್ಲ. ಏನ್ ಕೇಳ್ಸಿದ್ರ ಹೆಸ್ರು?
ಬ್ರೋ, ಇದ್ರ ಹೆಸರು ಭೀಮಾ.
ಭೀಮನೇ ಇವನ. ಭೀಮಾ
ಭೀಮಾ
ಭೀಮಾ ಅಂತ ಹೇಳು. ಭೀಮಾ. ಇದ್ರ ಹೆಸರು ಚಿಕ್ಕದು
ಲಕ್ಷ್ಮಿ.
ಲಕ್ಷ್ಮಿ, ಭೀಮಾ, ಲಕ್ಷ್ಮಿ, ಅದು ಮಹೇಂದ್ರ,
ಆ ಕಡೆದು
ಏಕಲವ್ಯ. ಏಕಲವ್ಯ ಮಲ್ಕೊಂಡು ಫುಲ್ ರೆಸ್ಟ್ ಮಾಡ್ತಿದೆ ನೋಡಲ್, ಧೂಳೆಲ್ಲ ತೆಗಿತಿದ್ದಾರೆ. ಎಷ್ಟು ಊಟ ಎಲ್ಲ ತಗೊಂಬಂದು ಇಟ್ಟಿದ್ದಾರೆ ನೋಡಿ, ಅದಕ್ಕೆ ಅಂತ ನಿಜವಾಗ್ಲೂ ಅದಕ್ಕೆ ಹೇಳೋದು ಮೃಷ್ಟಾನ್ನ ಭೋಜನ. ಅವಕ್ಕೆ ಅರಮನೆ ಮೈಸೂರಿಗೆ ಬಂದ್ರೆ ಅದಕ್ಕೆ ಹೋಗಕ್ಕೆ ಇಷ್ಟಪಡಲ್ಲ ಅಂತಾರಲ್ಲ, ಇದಕ್ಕೇನೆ.
ಯಾವ್ದಣ್ಣ ಅದು?
ಭೀಮಾ, ಲಕ್ಷ್ಮಿ ಭೀಮಾ.
ಹೇಮಾವತಿ ಎಲ್ಲ ಹಾಕಿದಾರೆ.
ರಾಜ ಅಭಿಮನ್ಯು ಅಲ್ವಾ?
ಅಭಿಮನ್ಯು.
ಅಭಿಮನ್ಯು ನೋಡ್ಕೊಂಡು ಹೋಗ್ಬಾರ್ದು.
ಅಭಿಮನ್ಯು ನೋಡ್ಬೇಕಲ್ಲೇನ ರಾಜ? ಹತ್ರ ಹೋಗ್ಬಾರ್ದು ಅಷ್ಟೇ. ನಮ್ಮ ಅಭಿಮನ್ಯು ಇವನು, ಇವನಿಗೆ ಸ್ಪೆಷಲ್ ಜಾಗ ಹೇಳ್ಬೇಕು ಅಂತ ಅಂದರೆ ಲಾಸ್ಟಲ್ಲಿ ಅಭಿಮನ್ಯು ಜೊತೆಗೆ ಹೇಮಾವತಿ. ಹೇಮಾವತಿ ಆನೆ ಕೂಡ ಅಭಿಮನ್ಯು ಜೊತೆನೇ ಇರುತ್ತೆ ಯಾವಾಗಲೂ. ಇಲ್ಲೇ ಒಂದು ಹೆಣ್ಣು ಆನೆನ ಅಭಿಮನ್ಯು ಜೊತೆ ಬಿಟ್ಟಿರ್ತಾರೆ. ಇಲ್ಲ ವಸಂತಣ್ಣ.
ಓ ವಸಂತ್ ಬಾಯ್. ಏನೋ ಔಷಧಿ ಹಾಕ್ತಾರೆ.
ಅದಕ್ಕೇನೋ ಹೊಟ್ಟೆ ನೋವು ಅಂತಲ್ಲ, ಲೂಸ್ ಮೋಷನ್ ಆಗ್ತಿತ್ತು ಅಂತ ಹೇಳ್ತಾ ಇದ್ರು, ಗೊತ್ತಿಲ್ಲ.
ವಸಂತ್ ಬಾಯ್, ಏನೋ ಔಷಧಿ ಹಾಕಿರೋದು?
ಎಣ್ಣೆ. ನಮ್ಮ ಹೇಮಾವತಿ ಆನೆ ಸ್ನಾನ ಮಾಡ್ಸಕ್ಕೆ ಅಂತ ಕರ್ಕೊಂಬಂದಿರ್ತಾರೆ ಆನೆಗಳೆಲ್ಲ. ಇಲ್ಲಿ ನೋಡಿ, ಇಲ್ಲಿ ಎರಡಿರೋದು ಇದು ಅರಮನೆ ಆನೆಗಳು. ಅರಮನೆ ಆನೆಗಳು ಇದು ಪೂಜೆಗೆಲ್ಲ ಯೂಸ್ ಮಾಡ್ತಾರೆ ಅಲ್ವಾ, ಇದು ಯಾವಾಗಲೂ ಇಲ್ಲೇ ಇರ್ತದೆ. ನಮ್ಮ ಪಾಪು ತುಂಬಾನೇ ಖುಷಿಯಾಗಿದ್ದಾನೆ ಇವತ್ತು ಎಲ್ಲ ನೋಡಿ ನೋಡಿ. ಅವನಿಗೆ ನಿದ್ದೆ ಟೈಮು, ಆದ್ರೂ ಅವ್ನು ನಿದ್ದೆ ಮಾಡಿಲ್ಲ ಹೇಳ್ಬೇಕು ಅಂತಂದ್ರೆ. ಊಟ ಎಲ್ಲ ತಿನ್ನಿಸ್ತಾ ಇದ್ದಾರೆ. ಏನೋ ಒಂದು ನಮಸ್ಕಾರ ಮಾಡಿಸೋ ತಲೆ ಮೇಲೆ.
ಆರಾಮು.
ಹೋಗೋಣ ಹೋಗೋಣ, ಇರು ಇರು. ಓ ಒಂದ್ ನಮಸ್ ಹೋಗ್ತೀಯಾ ನೀನು ಹತ್ರ? ಹೋಗಲ್ವಾ? ಬಾ ಹೋಗೋಣ, ಅಲ್ಲಿ ಹೋಗೋಣ ಬಾ. ಸ್ನಾನ ಮಾಡ್ಸೋ ಕಡೆ ಹೋಗೋಣ ಇವಾಗ.
ಯಾರು ಸುಬಾನು ಈಗ ನಜರ್ಬಾದು.
ಸ್ಕೂಲಿಂದ ತಗೊಂಡ್ಬಂದಿರೋ ಇಲ್ಲಿ.
ಹೌದಾ?
ಆನೆ ಸ್ನಾನ ಮಾಡಿಸ್ಕೊಂಡು ಹೋಯ್ತಾವ್ರೆ ನೋಡಿ, ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಾವೆ.
ನೋಡು ಕುಣಿತೀಯ. ಈ ಕಡೆ ಬರೋ ಕಡೆ ಕೆಸರು ನೋಡಲ್ಲಿ ಸ್ನಾನ ಮಾಡ್ಕೊಂಡು. ಏ, ಅವ್ನಿಗೆ ಹೋಗೋ ಕಳ್ಸ್ಬಿಟ್ರು.
ನೀನೇ ಹೋಗ್ಬೋದು, ಹೋಗು.
ವಾಶ್ರೂಮ್ಗೆ ಹೋಗೋದೇನು? ಬಾತ್ರೂಮ್ಗೆ ಹೋಗು. ಹೋಗ್ಬೇಕು ಅಂದೆ. ಈಗೆಲ್ಲ ಎತ್ತಲ್ಲ ಕನಸು.
ಎತ್ತುತ್ತವೆ ಕಣೆ ಎಲ್ಲ. ಹಾ, ನಂಗೆ ಹೆಂಗೆ ಎತ್ತುತ್ತ ಪಪ್ಪ ಚೆನ್ನಾಗಿ ರೆಕಾರ್ಡ್ ಮಾಡಿಲ್ಲ ಆದ್ರೆ.
ಮಲ್ಕೊಂಡೋಗ್ಬಿಟ್ಟ.
ಹೊಟ್ಟೆ ಮೇಲೆ ಮಕ್ಕೋತವನು ಅವನು.
ಎತ್ಕೋ ನೀನು, ಎತ್ಕೋಬೇಕಂದ್ರೆ ಚಿಕ್ಕೋನ ಹೆದರ್ಕೋಬಾರ್ದು.
ಮೈಸೂರು ಅರಮನೆಯಿಂದ ಬನ್ನಿ ಮಂಟಪಕ್ಕೆ ತಾಲೀಮ್ಗೆ ಹೋಗಲು ರೆಡಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡಿ, ಈಗ ಸುಗ್ರೀವಂಗೆ ಯಾವ ತರ ಸ್ನಾನ ಮಾಡಿ ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇಲ್ಲಿಂದ ಮೈಸೂರು ಅರಮನೆಯಿಂದ ಬನ್ನಿ ಮಂಟಪಕ್ಕೆ ರೀಚ್ ಆಗಿ ಅಲ್ಲೂ ಕೂಡ ನೀರಲ್ಲಿ ಆಟ ಆಡಿ ಆಮೇಲೆ ಮೈಸೂರು ಅರಮನೆಗೆ ಬಂದು ಒಳ್ಳೊಳ್ಳೆ ಫುಡ್ನ ತಿಂದು ಎಂಜಾಯ್ ಮಾಡ್ಕೊಂಡಿರ್ತಾನೆ ಅಂತಾನೆ ಹೇಳ್ಬೋದು. ಬನ್ನಿ, ಅವ್ನಿಗೆ ಯಾವ ತರ ಸ್ನಾನ ಮಾಡ್ತಾನೆ ಅಂತ ಒಂದ್ಸಲ ನೋಡ್ಕೊಂಬರೋಣ.
ಎಲ್ಲೆಲ್ಲೂ ಆನೆ ಮೈಸೂರಲ್ಲಿ. ಸುಗ್ರೀವ. ನೋಡಿ, ಪಾಪು ಪೋಟಿಗೆಲ್ಲ ವಾಶ್ ಮಾಡಿಸ್ಕೊಂತವನೆ ಅವನು. ಅವನದು ನೆಕ್ಸ್ಟ್ ಅವನದು.
ಇದು ದಸರಾಗೆ ಎಷ್ಟನೇ ಸಲ ಬರ್ತಾ ಇರೋದು ಸುಗ್ರೀವ? 4ನೇ ಸಲ. ಸರ್, ಫಸ್ಟಿಂದ ಬೈಸ್ಕೊಂಬಿಡಿ.
ಹ್ಮ್.
ಊಟ 2 ಟೈಮ್ ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಮತ್ತೆ ದಿನಕ್ಕೆ 4 ತೆಂಗಿನಕಾಯಿ ಕೊಡ್ತಾರಂತೆ. ಮಧ್ಯ ಮಧ್ಯ ಹಸಿ ಹುಲ್ಲಾಗಿರ್ಬೋದು, ಒಣ ಹುಲ್ಲು, ಅದಕ್ಕೆ ಬೆಲ್ಲ, ಭತ್ತ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ, ತಿನ್ನಿಸ್ತಾರೆ. ಅದಾದ್ಮೇಲೆ ಎಲ್ಲದಕ್ಕೂ ಒಂದೊಂದಾಗಿ ಆದ್ಮೇಲೆ ಎಲ್ಲದಕ್ಕೂ ಸ್ನಾನ ಮಾಡಿಸ್ತಾರೆ. ಅಲ್ಲಿ ಬೆಳಿಗ್ಗಿನ ಟೈಮು 7:30ರಿಂದ 8 ಗಂಟೆ ಏನು ತಾಲೀಮ್ ನಡೆಸ್ಕೊಂಡ್ ಬರುತ್ತೆ. ಅದಾದ್ಮೇಲೆ ಇವರು ಊಟ ಎಲ್ಲ ಕೊಟ್ಬಿಟ್ಟು ಸ್ನಾನ ಎಲ್ಲ ಮಾಡಿಸ್ತಾರೆ. ಸ್ನಾನ ಮಾಡಿ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಾದ್ಮೇಲೆ ಅವಕ್ಕೆ ಮತ್ತೆ ಸಂಜೆಯ ತಾಲೀಮು ಸ್ಟಾರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸಂಜೆ ತಾಲೀಮು 5ರಿಂದ 5:30 ಟೈಮಲ್ಲಿ ನಡೆಯುತ್ತೆ. ಇವಾಗ ನಾವು ಆನೆ ನೋಡಕ್ ಹೋಗಿದ್ದ ದಿನದಿಂದನೇ ಅದಕ್ಕೆ ಭಾರನ ಹೊರಿಸ್ಬಿಟ್ಟು ಅಭಿಮನ್ಯುಗೆ ಸ್ಟಾರ್ಟ್ ಮಾಡ್ತಾ ಇದ್ರು ತಾಲೀಮ್ನ. ನಾವು ಇನ್ನ ಒಂದ್ ಅರ್ಧ ಗಂಟೆ ವೆಯ್ಟ್ ಮಾಡಿದಿದ್ರೆ ನಾವು ಅದನ್ನು ಕೂಡ ನೋಡ್ಕೊಂಡು ಬರ್ಬೋದಿತ್ತು. ಇವಾಗ ಏನಂತ ಅಂದ್ರೆ ಸ್ವಲ್ಪ ದೂರ ಅಷ್ಟೇ ನಡೆಸ್ತಾ ಇದ್ರಲ್ವಾ ತಾಲೀಮ್, ಅರ್ಧ ಅರ್ಧ ದಾರಿಗೆ ಅಷ್ಟೇ ಕರ್ಕೊಂಡು ಹೋಗ್ತಿದ್ರು. ಇವಾಗ ಹಾಗಲ್ಲ, ಫುಲ್ ಬನ್ನಿ ಮಂಟಪದವರೆಗೂನು ಕೂಡ ತಾಲೀಮು ನಡೆಯುತ್ತೆ ಅಂತ ಕೂಡ ಹೇಳ್ತಾ ಇದ್ರು ಅಲ್ಲಿ. ಇಲ್ಲ, ಇವತ್ತಿಂದ ಅದ್ರ ಮೇಲೆ ಭಾರನು ಕೂಡ ಹಾಕಿ ನಾವು ಒಟ್ಟಿಗೆ ಬನ್ನಿ ಮಂಟಪದವರೆಗೂ ಕೂಡ ಕರ್ಕೊಂಡು ಹೋಗಿ ಬರ್ತೀವಿ ಅಂತ. ತುಂಬಾನೇ ಖುಷಿ ಆಯ್ತು ನಮ್ಗೆ ಇದನ್ನೆಲ್ಲ ನೋಡಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸ್ನಾನ ಮಾಡಿಸ್ಕೊಂತಾ ಇದ್ದೇವೆ ಅಂತ. ಮತ್ತೆ ಒಂದಕ್ಕಾದ್ಮೇಲೆ ಇನ್ನೊಂದ್ ಬರುತ್ತೆ. ಎಲ್ಲದಕ್ಕೂ ಕೂಡ ಸ್ನಾನ ಮಾಡಿಸ್ತಾರೆ. ಏನೋ ಒಂಥರ ಖುಷಿ ಅನಿಸ್ತಿತ್ತು ನಮಗಂತೂ ನೋಡ್ಬಿಟ್ಟು. ಮತ್ತೆ ಏನಂತ ಅಂದ್ರೆ ಮಕ್ಳನ್ನ ಕರ್ಕೊಂಬಂದ್ರೆ ಸಖತ್ ಎಂಜಾಯ್ ಮಾಡ್ತಾರೆ. ಆದ್ರೆ ಭಯ ಕೂಡ ಇರುತ್ತೆ ನಮಗೆ ಹತ್ರ ಎಲ್ಲ ಹೋಗಕ್ಕೆ. ಅವರಾದ್ರೆ ಗೊತ್ತಿರುತ್ತಲ್ವಾ ಅವರಿಗೆ, ಅವರು ಬೆಳೆಸಿದಂತಹ ಪ್ರಾಣಿಗಳಾಗಿರೋದ್ರಿಂದ ಅವ್ರಿಗೆ ತುಂಬಾನೇ ಹತ್ರ ಆಗಿರ್ತವೆ. ನಮಗೆ ಒಂದ್ ಸ್ವಲ್ಪ ದೂರದಿಂದಾನೇ ನೋಡಿ ಅಂತಾನೆ ಹೇಳ್ತಾರೆ ಅವರು ಯಾವಾಗ್ಲೂನು.
ತುಂಬಾನೇ ಖುಷಿ ಆಯಿತು ಆನೆಗಳೆಲ್ಲ ನೋಡಿ. ಈ ವರ್ಷದ ಫಸ್ಟ್ ಟೈಮು ನಾವು ಅರಮನೆ ಒಳಗಡೆ ಬಂದು ಆನೆಗಳನ್ನ ನೋಡ್ತಾ ಇರೋದು. ಎಲ್ಲ ಆನೆಗಳಿಗೂ ಒಂದೊಂದಾಗಿ ಸ್ನಾನ ಎಲ್ಲ ಮಾಡಿಸ್ತಾ ಇದ್ರು, ಊಟ ಎಲ್ಲ ಕೊಡ್ತಾ ಇದ್ರು. ಬಬ್ಲು ಅಂತೂ ತುಂಬಾನೇ ಖುಷಿ ಪಟ್ಟ ನನ್ನ ಮಗ.
ಊಟ ಆಯ್ತಾಕ? ಏನ್ ನೀವ್ಯಾಕೆ ಆನೆಗಳೆಲ್ಲ?
ನಮ್ಮ ಮನೆಯವ್ರು ಎಲ್ಲರೂ ಮಾತಾಡ್ಸ್ಕೊಂಡ್ ಬರೋದೇ ಕೆಲಸ. ಆದ್ರೆ ನಮ್ಮ ಪಾಪು ಕೆಳಗಡೆ ಇಳಿಯಕ್ಕೆ ಭಯ ಪಡ್ತಾನೆ. ಏ ಹಸು ಓಡ್ ಬತ್ತೈತಿ ಚಿನ್ನು, ಅಲ್ಲಿ ಒಂದು ಹಸುಗಳೆಲ್ಲ ಒಳಗಡೆನೆ ಇದಾವೆ.
ಅಲ್ಲಿ ಮಾವತ್ರಿಗೆ ಅವ್ರ ಫ್ಯಾಮಿಲಿಗಳಿಗೂ ಕೂಡ ಮನೆಗಳು ಮಾಡಿದ್ದಾರೆ. ಅದ್ರ ಆಪೋಸಿಟ್ ಮುಂದೆ ಈ ಕಡೆ ಪಕ್ಕ ನೋಡ್ತಾ ಇರ್ಬೋದು ಇವಾಗ. ಇಲ್ಲಿ ಅವ್ರುಗಳು ಉಳ್ಕೊಂತಾರೆ. ಮಕ್ಳುಗಳಾಗಿರ್ಬೋದು, ಮಕ್ಳುಗಳಿಗೆ ಶಾಲೆ ಕೂಡ ಅಲ್ಲೇ, ತಾತ್ಕಾಲಿಕವಾಗಿ ಶಾಲೆ ಕೂಡ ಅಲ್ಲೇ ಸ್ಥಾಪನೆ ಮಾಡಿರ್ತಾರೆ. ಒಂದು ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾರೆ ಅಂತ ಕೂಡ ನಾನು ನೋಡ್ದೆ. ಅಲ್ಲಿಗೆಲ್ಲ ಹೋಗಕ್ ಆಗ್ಲಿಲ್ಲ ನಮಗೆ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ಇನ್ನ ದಸರಾ ಸೀರೀಸ್ ಆಗಿರೋದ್ರಿಂದ ದಸರಾ ವಿಡಿಯೋಗಳು ಹಾಕ್ತಾನೆ ಇರ್ತೀನಿ. ಫುಲ್ ವಿಡಿಯೋಸ್ನ ನೋಡಿ.
ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ನೋಡ್ತಾ ಇರ್ಬೋದು ಇವಾಗ ಇವನೇ ಕಂಜನ್ನು ಸಖತ್ ಆಕ್ಟಿವ್ ಇದ್ದಾನೆ. ಯಾವಾಗ್ಲೂ ಒಂದ್ ಕಡೆ ನಿಲ್ತಾನೇ ಇರ್ಲಿಲ್ಲ, ಆ ಕಡೆ ಈ ಕಡೆ ಸೊಂಡ್ಲೆಲ್ಲ ಆಡಿಸ್ಕೊಂಡು ಯಾವಾಗ್ಲೂ ಡ್ಯಾನ್ಸ್ ಮಾಡ್ತಾನೆ ಇರ್ತಿದ್ದ. ಮತ್ತೆ ಅವನಿಗೆ ಊಟ ಬೇಕಿತ್ತು. ಅವ್ರ ಮಕ್ಳುಗಳು ಕೂಡ ಅದಕ್ಕೆ ಊಟನ ತಿನ್ನಿಸ್ತಾ ಇರ್ತಾರೆ. ಅದನ್ನೆಲ್ಲ ನೋಡಕ್ ಸಖತ್ ಖುಷಿ ಆಗುತ್ತೆ. ಭಯ ಇರಲ್ಲ ಅವರಿಗೆ, ಸಣ್ಣ ಮಕ್ಕಳಿಂದಾನೆ ಆನೆಗಳ ಜೊತೆನೆ ಬೆಳೆಯೋದ್ರಿಂದ ಅವರು ತುಂಬಾನೇ ಎಂಜಾಯ್ ಮಾಡ್ತಾರೆ, ಆ ಲೈಫ್ನ ಎಂಜಾಯ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ನಮಗೆ ಹಂಗ ಅನ್ಸ್ಬೋದು, ನಾವು ಒಂದಿನ ಹೋಗಿ ಬರಕ್ಕೇನೆ ಎಷ್ಟು ಖುಷಿ ಆಗುತ್ತೆ. ಅವರು ಅದನ್ನ ಏನಂತಾರೆ, ಕಾಡಿಂದ ನಾಡಿಗೆ ತಗೊಂಬಂದ್ಬಿಟ್ಟು ನಾಡಿನ ಜನತೆ ಜೊತೆ ಅದು ನಡಿಬೇಕು ಅಂತಂದ್ರೆ ವಾವ್, ಗ್ರೇಟ್ ಅಲ್ವಾ? ಇದಾಗಿತ್ತು ನಮ್ಮ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.